ಐತೆರಿಟ್ಟು ನಮ್ಮೊಂಜಿ ಪತ್ತೊಂಜಿ ವರ್ಷದ ದುಂಬು ಒಡ್ದಿ ಪೊಣ್ಣು ಎಸ್ ಡಿ ಎಂ ಕಾಲೇಜ್ದ ಪಿ ಯು ಸಿದ ಪೊಣ್ಣು ಸೌಜನ್ಯ ಅಂತ ಪುಣ್ಣಲೇನು ಅತ್ಯ ನಿಗಲಿ ಮಾತೆರೆಗಳು ಗೊತ್ತುಂಡು. ಇತ್ತೆ ಭಾರಿ ಜನ ಬೋರ್ಡ್ ಬಾಡುವೇರು ತೂತಾರ ದುಂಬು ಸೌಜನ್ಯನ ಬಗ್ಗೆ ಬೋರ್ಡ್ ಬೂರು ಜನ ಇದು ವಾ ಬೋರ್ಡಿ ವಾ ಬೋರ್ಡು ಅಬ್ಬಬ್ಬಬ್ಬಬ್ಬ ಮುಕುಲ್ ತಾನೆ ಎಚ್ಚರಿಕೆ ಏನಿತ್ತೆ ದುಂಬು ಸೈತ್ ಬೋತಾರೆ ಮಕ್ಕಳು ದುಂಬು ಗೊತ್ತಿದ್ಯಾ ಮಕ್ಕಳಿಗೆ ಸೌಜನ್ಯ ಗೊತ್ತರು ಸೌಜನ್ಯ ಸೌಜನ್ಯ ಎರೆಗಳು ಗೊತ್ತಿದ್ಯಾ? ಓಹೋ ಅಡಿಕ್ ನೀರು ಬಣ್ಣಗ ಲಕ್ಕ ಬರ ನಿಕ್ಕಲ್ಲ ಅಡಿಕ್ ನೀರು ಬಣ್ಣ ಲಕ್ಕದ ಅಂತ ಗೊತ್ತಾಪಣ ನಿಕ್ಕಲಿಲ್ಲ. ಮಲ್ತನ ತಪ್ಪುನು ಮಲ್ತನ ಅನ್ಯಾಯನು ಏತೇ ಮಲ್ಲ ಜನ ಅವಡ ಐನ್ ತಿನೋಡು ಅಂತ ಪನ್ಪುನ ವಿಚಾರ ಈ ಸಂದರ್ಭ ಪಂಡ್ರೆ ಇಷ್ಟಪಡ್ತೆ. ದೇನೆ ನಿಕ್ಲು ಪೊಂಜೋ ನಕಲು ಹೆಚ್ಚು ಸಂಖ್ಯೆ ಸೇರಿದ ನಕಲು ನಿಕ್ಲು ನಾವು ಮಾತ್ರ ಒಗ್ಗಟ್ಟಾದ ಈ ಸೌಜನ್ಯನ ಮಿತ್ತಾಯಿನ ದೌರ್ಜನ್ಯ ನೆತ್ತ ವಿರುದ್ಧವಾದ ಇಡೀ ತಾಲೂಕುಡತ್ತು ಜಿಲ್ಲೆಡತ್ತು ರಾಜ್ಯಡತ್ತು ದೇಶದ ಮಟ್ಟಡು ಪ್ರತಿಭಟನೆ ಪಣಂಚಿನ ದಿನ ಬಾರಿ ಬೇಗ ಉಂಡು ಎಂಬ ವಿಚಾರದಲ್ಲಿ ಸಂದರ್ಭ ಪಂಡ್ರೆ ಇಷ್ಟಪಡುತ್ತೆ. ಇನ್ನು ತೂಕ ಮುನ್ನನೆ ಕೊಂಡೊಂದಾಕಲಿನ ಅಪ್ಪ ಅಮ್ಮನ ಸಂಗಡಿನ ಬುಕ್ಕ ತಮ್ಮಲೇನು ಏನು ಬ್ಯಾಂಗ್ಳೂರ್ಲೆ ತಂದು ಪೋತೆ ತೊಟ್ಟುಕು ಮೇರೇನು ನಮ್ಮನ ತಿಮರೋಡಿ ಶೆಟ್ರೆಲ್ಲ ತಂದು ಪೋತೆ ಬತ್ತೇರಕಲಿ ನೋಟು ಮುಖ್ಯಮಂತ್ರಿಲೇನು ಭೇಟಿ ಮಲ್ತೆ ಮಲ್ಪಾದೆ ಐನು ಮರು ತನಿಖೆ ಮಲ್ಪ ಅವರು ಬಂತೆ ಅಕಲ್ ಅಕಲ್ನ ಅಕಲ್ ಬಡವೇರು ಅಕಲಿಗೆ ಸರ್ಕಾರದ ಬತ್ತಿ ಇಳಿದೆ ಒಕಲಾಕಲ ಮಲ್ಪಡು ನಮ್ಮ ವಿನಂತಿಲೇನು ಮಲ್ದೆ ಐನು ಮಲ್ತು ಕೊರ್ಪೆ ಅಂತೇಳಿ ನೀ ಮುರಾಣಿ ದಕ್ಷಿಣ ಕನ್ನಡ ಜಿಲ್ಲೆ ಬಂದಾಗ ಮುಖ್ಯಮಂತ್ರಿಗಳಿಗೆ ಅರ್ಥ ಆತು ನೆಟ್ ಬಾರಿ ಕಾವುಂಡು ಬಾರಿ ಬೇನೆ ಉಂಡು ನೇನು ತಕ್ಷಣ ತನಿಖೆ ಮಲ್ಪಾವಡು ನಮ್ಮ ಭಾವನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬತ್ತ ಪಂಡ ವಿಚಾರನ್ನ ಈ ಸಂದರ್ಭ ಪಂಡ್ರ ಇಷ್ಟಪಟ್ಟು ಬಂದೆ. ಇನ್ನೇ ಆಲು ಪೊಣ್ಣು ಮಗಲು ಒಂಜಿ ಪಾಪದಯನ ಇಲ್ಲಲ್ ಪುಟ್ಟದೀಪು ಶ್ರೀಮಂತನ ಒಂಜಿ ಮಗಲ್ ಸಹಿತದ ಮಾತ್ರ ಐನು C B I C O ಡಿಗೆ ತನಿಖೆ ಮಲ್ಪನತ್ ಒಂದೇ ಸಿದ್ದರಾಮಯ್ಯರು ಐನು ಆದಿ ವರ್ಷ ಮುಖ್ಯಮಂತ್ರಿ ಆದಿಪ್ಪನ ಸಂದರ್ಭಡು ಅಸೆಂಬ್ಲಿ ಏನೇ ಪ್ರಸ್ತಾಪ ಮಲ್ತನ ಒಂಜಿ ದಿನ ಏನು ಬೆಳ್ತಂಗಡಿ ಬತ್ತಿದ್ದೆ ಸ್ವಾತಂತ್ರ್ಯೋತ್ಸವ ದಿನತ್ತಾನಿ ಏನಪ್ಪ ಶಾಸಕೆ ಅಧ್ಯಕ್ಷಗಿರಿ ಪತ ಒಂದು ಪಾತೇರ್ದು ಲಾಸ್ಟ್ಗೆ ಪೋನಗ ಪಂಡೆ ಇನಿ ಬೆಲ್ ಬೆಂಗಳೂರು ಅಸೆಂಬ್ಲಿ ನಡತೊಂದುಂಡು ಏನಿತೆ ಸೀದಾ ಬೆಂಗಳೂರು ಪೋಪ್ನೆ ಎಲ್ಲೆ ಪುಲ್ಯಕಾಂಡೆ ಸೌಜನ್ಯನ ವಿಚಾರಡು ಏನು ಅಸೆಂಬ್ಲಿ ಪ್ರಸ್ತಾಪ ಮಲ್ಪೆ నేను ಸಿ ಬಿ I ಕೊರಡು ಮಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಲ್ಪೆ. ಒಂಜಿ ವೇಳೆ ಸಿದ್ದರಾಮಯ್ಯರು ಎನ್ನ ಮುಖ್ಯಮಂತ್ರಿಗಳು ಮಂತ್ರಿಗಳು నేను ಸಿ ಬಿ I ಕೊರ್ರ ಆಪುಜೀನ್ ಪಂಡೇರ್ನಾಡ ಏನು ಬೆಳ್ತಂಗಡಿಗೆ ವಾಪಸ್ ಬರ್ಪುಜಿ. ಏಪ ಮುಟ್ಟ ಸಿದ್ದರಾಮಯ್ಯರು ಮುಖ್ಯಮಂತ್ರಿ ಉಳ್ಳರ ಏಪ ಮುಟ್ಟಾರ ಸೌಜನ್ಯನ ಕೇಸನ್ನು ಸಿ ಬಿ I ಕೊರ್ಪೆರ ಐದು ಬುಕ್ಕ ಮಾತ್ರ ವಾಪಸ್ ಬೆಳ್ತಂಗಡಿ ಬರ್ಪೆ ಅಂತ ಪನ್ಪುನ ಒಂಜಿ ನಿರ್ಧಾರ ಪ್ರಕಟಿಸೋದು ಪೋಯೆ ಪೋದು ಐನು ಅಸೆಂಬ್ಲಿ ಪ್ರಸ್ತಾಪ ಮಲ್ತೆ. ಸಿದ್ದರಾಮಯ್ಯರು ಆ ಸೌಜನ್ಯನ ಬಗ್ಗೆ ಅದೇ ರೀತಿ ಕೆಲವರ ಬಗ್ಗೆ ಭಾರಿ ಸಹಾನುಭೂತಿ ಇತ್ತು ನಾರಿಗೆ, ಭಾರಿ ಭಾರಿ ಎಡ್ಡೆನ್ನಗಳು ನಮ್ಮ ಭಾವನೆ ಇತ್ತು. ರಡ್ ರಡ್ ಸರ್ತಿ ಅಸೆಂಬ್ಲಿನ ಎಜ್ಜರ್ನ್ ಮಲ್ತೇರು. ಎಜ್ಜರ್ನ್ ಮಲ್ತದು ಏನೆತ್ತೆರು ಮಾರ ನೇನು ವಸ್ ಪ್ರಸ್ತಾಪ ಮಲ್ಪೊಡ್ಜಿ ಸೌಜನ್ಯನ ಕೇಸು ನೇನು ಸಿ ಓ ಡಿ ಕೊರ್ರ ಆಪುಜಿ ಮಂಡಿರು. ಈರು ಸಿ ಓ ಡಿ ಕೊರ್ರ ಆಪುಜಿ ನಾಂಡ ಮಾನ್ಯ ಮುಖ್ಯಮಂತ್ರಿಲೇ ಏನು ಬೆಳ್ತಂಗಡಿಗೆ ಪಿರಪೋವರ ಆಪುಜಿ ಅಂತ ಸ್ಪಷ್ಟ ವಿಚಾರನು ಅರ್ನ ಎದುರು ಪಂಡೆ. ಮಾನ್ಯ ಸಿದ್ದರಾಮಯ್ಯರು ಎನ್ನ ಗಂಟೆಗಟ್ಟದ ಪಾತ್ರಕ್ಕೆ ಎಂದು ಸ್ಪೀಕರ್ ಪಂಡೇರು ಈ ಅಸೆಂಬ್ಲಿನ ಒಂದು ಅರ್ಧ ಗಂಟೆ ಮುಂದೆರ್ಸಲಿ. ಅಂಜನೆ ಸಿದ್ದರಾಮಯ್ಯರು ಆರ್ನ ಆಫೀಸ್ ಪೋಯರು ಅಸೆಂಬ್ಲಿ ಅರ್ಧ ಗಂಟೆ ಮುಂದರಿಕೆ ಅಂದು ಸ್ಪೀಕರ್ ಏನನ್ನ ಆರ್ನ ಚೇಂಬರ್ಗಳೆತ್ತೇರು ಪೋದು ಈ ಸ್ಪೀಕ್ ಏನನ್ನ ಲೆಪಡಾದು ಮುಖ್ಯಮಂತ್ರಿಗಳ ಪಾತೆದ್ ಬಲ ಅನ್ಪಂಡೇರು. ಏನನ್ನ ಮುಖ್ಯಮಂತ್ರಿಗಳ ಪಾತ್ರೆ ಕಡಪುಡಿಯರು ಪೋಯ್ ಒಂಜಿ ಒಂಜೇ ಕಾಲ್ ಗಂಟೆ ಆರ್ನ ಆಫೀಸ್ ಎಂಕಲ ಮುಖ್ಯಮಂತ್ರಿಗಳಿಗೆ ಚರ್ಚೆ ಆಗಿ ಪೂರ ವಿಚಾರನು ಪ್ರಸ್ತಾಪ ಮಲ್ತೆ. ಇನಿ ಕೇವಲ ಸೌಜನ್ಯನ ವಿಷಯನ ಮಾತ್ರ ಏನು ಪ್ರಸ್ತಾಪ ಮಲ್ತನತ್ತು ಬೆಳ್ತಂಗಡಿ ದಾನೆ ಮಾತ ಕೇಸಲಾತ ದಾನೆ ಮಾತ ಘಟನೆ ನಡುತ್ತಾ ನೇನು ಪೂರ ವಿವರಣೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊರಿಯೇ ಎನ್ನುವ ವಿಚಾರ ಈ ಸಂದರ್ಭ ಪಂಡ್ರ ಇಷ್ಟಪಡಪ ಬಂದೆ. ಏ ಸಮಯ ದುಂಬು ಸುಮಾರು ಮೂಜಿ ನಾಲ್ಕು ವರ್ಷಗೂ ದುಂಬು ಆಕೆಯರಿಗೆ ಮಾನ್ಯ ಸಿದ್ದರಾಮಯ್ಯರು ಬತ್ತೇರು ಅಸೆಂಬ್ಲಿ ಪಂಡೇರು ಈ ಸೌಜನ್ಯನ ಕೇಸನ್ನು ಸಿ ಬಿ I ಕೊರಿಯೇ ಅನ್ನೋ ಒಂಜಿ ಪಾತ್ರೆ ಪಣದು ಆರ್ಲಕ್ಕೊಂದು ಪೋಯರು. ಅಂಡ ಸಿ ಬಿ I ತನಿಖೆ ನಂಗೆ ನ್ಯಾಯ ತಿಕ್ಕು ಅನ್ನೋ ಭಾವನೆ ಎಂಕ ಇತ್ತು. ಪ್ರಾರಂಭದ ಹಂತಡು ಸೌಜನ್ಯಕ್ಕೆ ನ್ಯಾಯ ತಿಕ್ಕು ನಮ್ಮ ಭಾವನೆ ಎಂಕ್ ಬತ್ತನ ಅಲ್ಲ ಅರ್ಧ ಒಂಜಿ ಅರ್ಧ ಪೋನಗ ನೆಟ್ ಮೋಸ ಉಂಡು ನಿಂಗೆ ಗೊತ್ತಾಂಡು ಐನು ಸಾರ್ವಜನಿಕವಾದ ನಿಕಲ್ನ ಪಂಡ್ರ ಆಪುಜಿ ಪನ್ಪುಣ ಸಂದರ್ಭ ಪಣಂದೇನು ಬುಡುಪುಣಲ ಇಜ್ಜಿ ಅನ್ನೋ ವಿಚಾರಲ್ಲ ಈ ಸಂದರ್ಭ ಪಂಡ ಇಷ್ಟಪಡ್ತೆ. ಒಂಜತ್ತು ಒಂಜಿ ದಿನ ಕಾಲ ಬರ್ಪುಣು ಆ ದಿನ ಏರು ನೆನ್ ತಪ್ಪದೆ ಏರು ಮಾತು ಮಲ್ದರೆ ಏರು ಅನ್ಯಾಯ ಮಲ್ದರೆ ಏರು ತೊಂದರೆ ಮಲ್ತಾರೆ ಸರ್ವ ವಿಚಾರವಲ್ಲ ಎನ್ನಿಕ್ಲ ಎದುರು ದೀಪ ಅನ್ನೋ ವಿಚಾರನು ಈ ಸಂದರ್ಭ ಪಂಡ್ರ ಇಷ್ಟಪಡ್ತೆ. ಒಲ್ಲ ಎರಲ್ನ ಕೆರಿಯರ್ನ ಪೋಯೆ ಬದುಕದು ಒರಿಂಡ ಎನನ್ ಕೆರ್ರ ಪಕ್ಕದ ಏರಿಗ್ಲಾಪುಜಿ ಪಂಡ ಏನು ಮಾರಿಮಲ್ಲ ದೈವ ಭಕ್ತಿ ಅನ್ಯಾಯ ಮಲ್ಪರ ಪೋತಿಜಿ ದೇವರನ್ನ ಸಂಪೂರ್ಣ ರಕ್ಷಣೆ ವಸಂತ್ ಬಂಗೇರ್ನ ಮಿತ್ತುಂಡು ಅಂತ ವಿಚಾರಣೆ ಸಂದರ್ಭ ಪಂಡ್ರ ಇಷ್ಟಪಡ್ಪೆ. ನಿಕ್ಲೆಗೋಸ್ಕರನೇ ಈ ಜೀವನ ಮುಡುಪಾದಿನೇ ಏನು ಅಂತ ವಿಚಾರನ ಈ ಸಂದರ್ಭ ಪಡಿ ಪಂಡ್ರ ಇಷ್ಟಪಡ್ಪೆ ಬಂದ್ರೆ ಅಂತೂ ಎನ್ನ ಅಂತ್ಯದೊಲೈ ಈ ಕೇಸ್ದ ಪತ್ಯಾಪಣ ಬ್ರಹ್ಮ ವಿಚಾರಲ್ಲ ಎನ್ನ ಮನಸ್ಸಿಗೆ ಗಮನಡುಂಡು. ಇನಿ ಏತು ಹೋರಾಟ ಮಲ್ಪರ ಸಾಧ್ಯ ಉಂಡ ಹೋರಾಟ ಮಲ್ಪ ಒಂಜತ್ತು ಒಂಜಿ ದಿನ ನೀನು ಎಂಚ ತನಿಖೆ ಮಲ್ಪಡು ಅಂತ ಪನ್ಪಣ ವಿಚಾರ ಉಳ್ಳ ಏನು ಮಾನ್ಯ ಸಿದ್ದರಾಮಯ್ಯರಿಗೆ ನಾನು ಏಕಾಂಗಿಯಾದ ಬೋದು ಪಾತ್ರ ಉಂಡು. ನೀನು ಈ ರೀತಿ ತನಿಖೆ ಮಲ್ಪಡು, ಈ ರೀತಿ ತನಿಖೆ ಮಲ್ಪಡು, ಇಂಚಿನಕ್ಲೇನೇ ತನಿಖೆ ಮಲ್ಪಡು, ಕಾಕಿ ತಕ್ಲೆಲ್ಲ ಕೈಕಾರ ಕಟ್ಟು ತನಿಖೆ ಮಲ್ಪರ ಆಪುಡು ಅಂತ ವಿಷಯ ನಿಕಲೆ ಈ ಸಂದರ್ಭ ಪಂಡ್ರ ಇಷ್ಟಪಡಪೆ ಬಂದ್ರೆ ಅಯ್ಯ ಕಾಕಿ ಅವಡು ಅತ್ತ ಅಯ್ಯ ಕಾವಿ ಅವಡು ಅಕ್ಲೆಲ್ಲ ತನಿಖೆ ಮಲ್ಪಣ ಶಕ್ತಿ ನಮ್ಮಡ ಉಂಡು, ಮಲ್ಪವನ ಶಕ್ತಿ ನಮ್ಮಡ ಉಂಡು. ಅಂತೂ ಸಿದ್ದರಾಮಯ್ಯನ ಗಮನ ಕೊಂಡ್ರೆ ಕಾಕಿನ ಕೈಕಾರ ಕಟ್ಟದು ತನಿಖೆ ಮಲ್ಪಾಲೆ ಇದೇ ನಿಕಲ್ನ ಕತೆ ಸೌಜನ್ಯ ವಿಚಾರ ಬರ್ಪುಡು ಅಂತ ನಮ್ಮ ವಿಚಾರ ಅಲ್ಲ ಈ ಸಂದರ್ಭ ಪಂಡ್ರೆ ಇಷ್ಟಪಡ್ಪೆ. ಉಡಲ್ಡುಂಡು ಇತ್ತ ಬಗಲ್ರ ಗೊತ್ತಿಜ್ಜಿ, ಬಗಲ್ನ ಸಂದರ್ಭಡು ಬಗಲ್ಬೆ ಅಂತ ವಿಚಾರ ಈ ಸಂದರ್ಭ ಪಣ್ಣುದಿಲ್ಲ ಮಂದಿಲ್ಲ.